ಶ್ರೀನಿವಾಸಪುರ,ಕೋಲಾರ ಜಿಲ್ಲೆ ಬಂದ್ ಬಗ್ಗೆ ಪೂರ್ವಭಾವಿ ಸಭೆ. ಸುಪ್ರೀಂಕೋರ್ಟ್ ನ್ಯಾಯಮೂರ್ತಿಯ ಮೇಲೆ ಶೂ ಎಸೆತ ಮಾಡಿರುವುದನ್ನು ಖಂಡಿಸಿ ದಿನಾಂಕ 17-10-2025ರಂದು ಕೋಲಾರ ಜಿಲ್ಲೆ ಬಂದ್ ಮಾಡಲು ಶ್ರೀನಿವಾಸಪುರ ತಾಲ್ಲೂಕಿನ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ನೌಕರರ ಸಂಘದ ಸಭಾಂಗಣದಲ್ಲಿ ಸಭೆ ಕರೆದಿದ್ದು, ಈ ಸಭೆಯಲ್ಲಿ ಪ್ರಗತಿಪರ ಸಂಘಟನೆಗಳು, ರೈತ ಸಂಘ ಹಾಗೂ ಹಸಿರು ಸೇನೆ, ಕೆಪಿಆರ್ಎಸ್, ದಲಿತ ಸಂಘರ್ಷ ಸಮಿತಿ, ಕನ್ನಡ ಪರ ಸಂಘಟನೆಗಳು, ಎಸ್ಎಫ್ಎಸ್, ಮಾದಿಗ ದಂಡೋರ, ಆದಿಜಾಂಭವ ಸಂಘಟನೆ, ಹಮಾಲಿ ಸಂಘಟನೆಗಳು, ದಿನಗೂಲಿ ನೌಕರರ ಸಂಘ, ಖಾಸಗಿ ಶಾಲೆಗಳ ಕೆಲವು ಮುಖಂಡರು, ಅಂಗನವಾಡಿ ನೌಕರರ ಸಂಘ, ಮಹಿಳಾ ಸಂಘಟನೆ, ಕೆಲವು ರಾಜಕೀಯ ಪಕ್ಷಗಳ ಮುಖಂಡರು ಮಾತನಾಡಿ ಶಾಂತಿಯುತವಾಗಿ ಶ್ರೀನಿವಾಸಪುರ ತಾಲ್ಲೂಕಿನಲ್ಲಿ ಬಂದು ನಡೆಯಬೇಕು. ಬಂದ್ ದಿನ ಹಾಲು ಹಾಕುವ ಉತ್ಪಾದಕರಿಗೆ ಡೈರಿಗಳು, ಔಷಧಿ ಕೇಂದ್ರಗಳು ಹಾಗೂ ತುರ್ತು ಚಿಕಿತ್ಸಾ ಸೇವೆಗಳಿಗೆ ಅವಕಾಶ ನೀಡಬೇಕು. ವ್ಯಾಪಾರ ವಹಿವಾಟು ನಡೆಸುವ ಖಾಸಗಿ ಶಾಲೆಗಳ ಮತ್ತು ಬಸ್ಸುಗಳ ಮಾಲಿಕೆಯನ್ನು ಸರ್ಕಾರಿ ನೌಕರರ ಸರ್ಕಾರಿ ಬಸ್ಗಳು ಚಲಿಸದೇ ಇರಲು ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರ ಗಮನಕ್ಕೆ ಬಸ್ಗಳು ರಸ್ತೆಯಲ್ಲಿ ಚಲಿಸಲು ಬಿಡದಂತೆ ಮನವಿ ಪತ್ರ ನೀಡಲು ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಈ ಬಂದ್ಗೆ ಸಹಕರಿಸಿ ಕೊಡುವಂತೆ ವಿನಂತಿ ಕೋರುವುದು ಸಭೆಯಲ್ಲಿ ಪ್ರಗತಿಪರ ಸಂಘಟನೆಗಳು ದಿನಾಂಕ 14-10-2025 ಬಂದ್ ಬಗ್ಗೆ ಕರೆದಿರುವ ಸಭೆಯಲ್ಲಿ ತೀರ್ಮಾನಿಸಲಾಯಿತು.
ತನ್ನಂತೆ ಇನ್ನೊಬ್ಬ ಮನುಷ್ಯ ಅಂತ ಯಾರು ಭಾವಿಸೋದಿಲ್ವೋ ಆ ಎಲ್ಲ ಮೂರ್ಖರಿಗೂ ಇರುವಂತ ಒಂದೇ ಒಂದು ಅಸ್ತ್ರ ಅಂತಂದ್ರೆ ಧರ್ಮ. ಯಾವ ಅಂಬೇಡ್ಕರ್ ವಾದಿಗಳು ಮತ್ತೆ ಇನ್ನೊಂದ್ಸರಿ ಗಮನಕ್ಕಿರಲಿ, ದಲಿತರು ಮಾತ್ರ ಅಲ್ಲ.
ಶೂನಲ್ಲಿ ಹೊಡೆದ ಹಾಗೆ ಅದನ್ನ ನಾವು ಮನವರಿಕೆ ಮಾಡ್ಕೋಬೇಕು. ಅದಕ್ಕೆ ಒಂದು ಪ್ರೊಟೆಸ್ಟ್ ಬೇಕು. ತಪ್ಪು ಮಾಡಿದಾಗ ನೀನು ಮಾಡಿದ ತಪ್ಪು, ಈ ರೀತಿ ಅಲ್ಲ. ನಾಳೆ ಇವತ್ತು ಚೀಫ್ ಜಸ್ಟಿಸ್ ಹೊಡೆದವರು ನಾಳೆ ಇನ್ಯಾವ ಜಡ್ಜ್ಗೂ ಇನ್ಯಾವ ಅಡ್ವೊಕೇಟ್ಗೂ ಹೊಡೆಯೋದಿಲ್ಲ ಅಂತ ಏನು ಗ್ಯಾರಂಟಿ? ಆಕ್ಚುಲ್ ಆಗಿ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಅಡ್ವೊಕೇಟ್ಸು ಅವರೆಲ್ಲ ಇದನ್ನ ತಗೋಬೇಕಾಗಿತ್ತು. ಇವತ್ತು ಅವ್ರಿಗೂ ಹೇಳಿದ್ವಿ ಅಂತ ಹೇಳಿ.
ಮೊನ್ನೆ ಏನು 3ನೇ ತಾರೀಕು 6ನೇ ತಾರೀಕು ಗವಾಯಿ, CJ Gavai ಮೇಲೆ ಅಲ್ಲೇ ನಡೀತ ಶೂ ಪ್ರಕರಣ. ಆದರೆ ನಮ್ಮ ಸಂವಿಧಾನಕ್ಕೆ ನಾಲ್ಕು ಅಂಗಗಳು, ಅದರಲ್ಲಿ ಮುಖ್ಯವಾಗಿರೋದೇ ಮೂರನೇ ಅಂಗ. ಆದರೆ ಮೂರನೇ ಒಂದು ಚಾವಣಿ ಆಗಬೇಕಾದ್ರೆ ನಾಲ್ಕು ಆಧಾರ ಸ್ತಂಭಗಳಿರ್ತವೆ. ಅದೇ ಆಧಾರ ಸ್ತಂಭದಲ್ಲಿ ಒಂದು ಸ್ತಂಭ ಏನಾದರೂ ಅಲುಗಾಡಿದ್ರೆ ಆ ಚಾವಣಿನೇ ಇರಲು ಸಾಧ್ಯವಿಲ್ಲ. ಅದೇ ರೀತಿಯಲ್ಲಿ ಯಾವುದೇ ಇರಲಿ, ನಾವೆಲ್ಲರೂ ಎಲ್ಲರೂ ಪ್ರಗತಿಪರ ಸಂಘಟನೆಗಳು ಒಟ್ಟಾಗಿ ಒಂದಾಗಿ ನಾವೆಲ್ಲರೂ ಈಗ ಗವಾಯಿಗಾಯಿತು, ಮುಂದೆ ಒಂದಿನ ಎಲ್ಲರೂ ಮತ್ತೆ ಬೇರೊಬ್ಬರಿಗಾಗ್ತದೆ. ಇದರಲ್ಲಿ ಜಾತಿ ಧರ್ಮವನ್ನು ನೋಡಬಾರ್ದು, ಪಕ್ಷಾತೀತವಾಗಿ ಎಲ್ಲರೂ ಒಗ್ಗೂಡಿ ಒಟ್ಟಾಗಿ ಅದಕ್ಕೆ CJ Gavai ಅವರ ಪರವಾಗಿ ನಾವು
ಎಲ್ಲ ತನ್ನ ಸಹೋದರ ಸಂಘಟನೆಗಳು, ರೈತ
ಮೊನ್ನೆ ಏನು 3ನೇ ತಾರೀಕು 6ನೇ ತಾರೀಕು ಏನು ಗವಾಯಿ CJ Gavai ಮೇಲೆ ಹಲ್ಲೆ ನಡೀತ ಶೂ ಪ್ರಕರಣ. ಆದರೆ ನಮ್ಮ ಸಂವಿಧಾನಕ್ಕೆ ನಾಲ್ಕು ಅಂಗಗಳು. ಮೊನ್ನೆ ಏನು 3ನೇ ತಾರೀಕು 6ನೇ ತಾರೀಕು ಏನು ಗವಾಯಿ CJ Gavai ಮೇಲೆ ಹಲ್ಲೆ ನಡೀತ ಶೂ ಪ್ರಕರಣ. ಆದರೆ ನಮ್ಮ ಸಂವಿಧಾನಕ್ಕೆ ನಾಲ್ಕು ಅಂಗಗಳು, ಅದರಲ್ಲಿ ಮುಖ್ಯವಾಗಿರೋದೇ ಮೂರನೇ ಅಂಗ. ಆದರೆ ಮೂರನೇ ಒಂದು ಚಾವಣಿ ಆಗಬೇಕಾದ್ರೆ ನಾಲ್ಕು ಆಧಾರ ಸ್ತಂಭಗಳಿರ್ತವೆ. ಅದೇ ಆಧಾರ ಸ್ತಂಭದಲ್ಲಿ ಒಂದು ಸ್ತಂಭ ಏನಾದರೂ ಅಲ್ಗಾಡಿದ್ರೆ ಆ ಚಾವಣಿನೇ ಇರಲು ಸಾಧ್ಯವಿಲ್ಲ. ಅದೇ ರೀತಿಯಲ್ಲಿ
ಒಂದು ರೂವಾರಿಗಳಾಗಿರ್ತಕ್ಕಂಥ ಮುನ್ಶಾಮಣ್ಣವರೇ, ತುಂಬ ಹಿರಿಯರು. ಹಾಗಾಗಿ ನಮ್ಮೆಲ್ಲರಿಗಿಂತ ಹೆಚ್ಚು ಆ ಹೋರಾಟಗಳ ಅನುಭವ ಇರ್ತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಹೋರಾಟಗಳನ್ನು ನಡೆಸ್ತಾ ಇರ್ತಕ್ಕಂಥದ್ದೇ. ಮಾಧ್ಯಮದವರು ಕೂಡ ಅವರದಾದ ರೀತಿಯಲ್ಲಿ ಒಂದು ಹೋರಾಟದ ಈ ಸಮಾಜದ ಬದಲಾವಣೆಯ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವೆಲ್ಲರೂ ಹೋರಾಟಗಾರರು ಅಂತ ನಾನು ಬಳಸ್ತಾ ಇದ್ದೀನಿ. ಇವತ್ತು ನಮ್ಮ
ನಮ್ಮ ಮಿತ್ರರು ಇವತ್ತು ಕಾರ್ಯಕ್ರಮ ಬಗ್ಗೆ ಸುಸೂಕ್ತವಾಗಿ ವಿವರ ಕೊಟ್ಟಿದ್ದಾರೆ. ಮುಂದೆ ಏನು
ತುಂಬಾ ಹೋರಾಟ ಮಾಡುವಾಗ ಮಾತ್ರ ಬಂದನ್ನು ಇಡೀ ರಾಜ್ಯಕ್ಕೆ ತಲುಪಬೇಕು. ಈ ಶ್ರೀನಿವಾಸಪುರ ತಾಲೂಕಿನ ಬಂದನ್ನು ನಾನು ಕೂಡ ನಿನ್ನೆ ಗೊತ್ತಿಲ್ಲ ನಮಗೆ ಬಂದಾಗೋದು. ನಿನ್ನೆ ನಮ್ಮ ಬ್ಯಾಂಕ್ ಸಭೆ ಕೂಡ ಕರೆದಿದ್ದು, ಮಧ್ಯಾಹ್ನ ಸಭೆ ಮಾಡಬೇಕು ಅಂತ. ಸಾಯಂಕಾಲ ನೋಡಿದೆ, ಮೀಟಿಂಗ್ ಮೆಸೇಜ್ ನೋಡಿದೆ. ಮತ್ತೆ ಬೆಳಗ್ಗೆ ನಮ್ಮ ಶಾಖೆ ಕಾರ್ಯದರ್ಶಿ ಹೇಳಿದೆ, ಈ ಥರ ಬಂದಿದೆಯಪ್ಪ, ನಾವೆಲ್ಲ ಭಾಗವಹಿಸಬೇಕು, ಸಭೆ ಕ್ಯಾನ್ಸಲ್ ಮಾಡಿದ್ದ. ನಮ್ಮ ರೈತ ಸಂಘ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಇವತ್ತು ಒಂದು ಗೌರವಾನ್ವಿತ ನ್ಯಾಯಾಧೀಶರಿಗೆ ಮಾಡಿರ್ತಕ್ಕಂಥ ಅವಮಾನ
ಒಂದನ್ನ ಮಾಡಬೇಕು ಅಂತೇನು ನಮ್ಮ ಹಿರಿಯ ಮುಖಂಡರುಗಳು ಮೊನ್ನೆ ಕೋಲಾರದಲ್ಲಿ ಒಂದು ಸಭೆ ಮಾಡಿ ತೀರ್ಮಾನ ತಗೊಂಡಿದ್ದಾರೆ. ಇದು ಒಂದು ಉತ್ತಮವಾದಂತಹ ತೀರ್ಮಾನ. ಆ ತೀರ್ಮಾನಕ್ಕೆ ನಮ್ಮ ತಾಲೂಕಲ್ಲೂ ಕೂಡ ಉತ್ತಮವಾದಂತಹ ಒಂದು ಸಂದೇಶವನ್ನ ಈ ದೇಶಕ್ಕೆ ಕೊಡಬೇಕಾದಂತ ಅನಿವಾರ್ಯ ಇರುವುದರಿಂದ ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೆ ಗ್ರಾಮ ಪಂಚಾಯತಿ ನೌಕರರ ಸಂಘ.
ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾದಂತಹ ಗವಾಯಿ ಅವರಿಗೆ ಶೂ ಎಸೆತ ವಿಚಾರದಲ್ಲಿ ನಿಧಾನವಾಗಿ ಏನು ಮಾಡಿದ್ದಾರೆ ಅಂತಂದರೆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮೊದಲು ಒಂದು ಸಭೆ ಮಾಡಿದ್ದಾರೆ. ಆ ಸಭೆಗೆ ನಮ್ಮ ರೈತ ಮುಖಂಡರು, ಎಲ್ಲ ಪ್ರಗತಿಪರ ಸಂಘಟನೆಗಳು ಸೇರಿದ್ದಾರೆ. ಆ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ, 17ನೇ ತಾರೀಕು ಈ ವಿಚಾರದಲ್ಲಿ ಒಬ್ಬ ನ್ಯಾಯಮೂರ್ತಿಗಾಗಿರುವ ಅನ್ಯಾಯನ ಖಂಡಿಸಬೇಕು ಅಂತೇಳಿ. ಆದ್ರಿಂದ ಇವತ್ತು ಇಲ್ಲಿ ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ಸಭೆ ಸೇರಿ ಎಲ್ಲ ಪ್ರಗತಿಪರ ಸಂಘಟನೆಗಳು ಸೇರಿದ್ದಾರೆ. ಅದಕ್ಕೆ ಈಗೆಲ್ಲ ನಮ್ಮ CPM ಸೂರ್ಯ ಎಲ್ಲರೂ ಕೂಡ ಮಾತಾಡಿ ಒಳ್ಳೆ ವಿಚಾರಗಳನ್ನ ಮಾತಾಡಿದ್ದಾರೆ. ಬೇರೆ ಬೇರೆ ವಿಚಾರಗಳನ್ನ ಏನಿದ್ರು 17ನೇ ತಾರೀಕು ಯಾವ ಥರ ಬಂದ್ ಮಾಡಬೇಕು, ಯಾವ ಥರ ಯಶಸ್ವಿ ಮಾಡಬೇಕು ಅನ್ನೋದನ್ನ ನಾವು ಮುಂದೆ ಮಾತಾಡ
ಈ ದೇಶದವರಾಗಿ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಅಪಮಾನ ನಮ್ಮೆಲ್ಲರಿಗೂ ಆಗಿರ್ತಕ್ಕಂಥದ್ದು. ಅದು ಮಾಡ್ತಕ್ಕಂಥದ್ದು ಯಾರು ಅಂತಂದ್ರೆ ಏಳಿಗೆಯನ್ನು ಸಹಿಸಲಾಗದ ವಿಕೃತ ಮನೋಭಾವದ ಮನುಷ್ಯರು ಮಾತ್ರ ಮಾಡ್ತಕ್ಕಂಥದ್ದು. ಅವರಿಂದಲೂ ಬೇಕಂತ ಷಡ್ಯಂತ್ರ ಇರ್ತವೆ, ಅದೊಬ್ಬನೇ ಮಾಡೋಕ್ಕಾಗೋದಿಲ್ಲ. ದೇವರು ಬಂದ್ಬಿಟ್ಟ ಅಂದ್ರೆ ಅದು ಬಂದಿರೋದು ಆ ದೇವರಲ್ಲ, ಬೇರೆ ದೇವರುಗಳೇ ಅಂತ ಅದು ಬಂದಿರ್ತಕ್ಕಂಥದ್ದು. ಯಾರೇ ಅಲ್ಲಿ.
ಮಾಧ್ಯಮ ಮಿತ್ರರೇ, ಈಗ BR Gavai ಅವರ ಮೇಲೆ ಆಗಿರ್ತಕ್ಕಂಥ ಶೂ ಎಸೆತ ಇಡೀ ಭಾರತೀಯ ಪ್ರತಿಯೊಬ್ಬ ಪ್ರಜೆ ಮೇಲೆ ಆಗಿರ್ತಕ್ಕಂಥ ಅವಮಾನಕರವಾದಂತಹ ಘಟನೆ ಅದು. ಈಗ ಪ್ರಗತಿಪರರಾಗಿರ್ತಕ್ಕಂಥವ್ರು ನಮ್ಮ ಉಳಿವಿಗಾಗಿ, ಈ ದೇಶದ ಭವಿಷ್ಯತ್ತಿಗಾಗಿ ನಾವು ಆಲೋಚನೆ ಮಾಡ್ತಕ್ಕಂಥ ಪಥದಲ್ಲಿ ತಾವೆಲ್ಲ ಪ್ರಗತಿಪರರು ಸೇರಿದ್ದೀರಿ. ಇದು ಒಳ್ಳೆಯ ಬೆಳವಣಿಗೆ. ಇದು ದೇಶಾದ್ಯಂತ ನಡಿಬೇಕಾಗಿರ್ತಕ್ಕಂಥ, ಇದುವರೆಗೆ ಪ್ರತಿರೋಧ ಪ್ರತಿಯೊಂದು ಪ್ರಜೆಯಿಂದನೂ ವ್ಯಕ್ತಪಡಿಸಬೇಕಾಗಿತ್ತು. ಎಲ್ಲೋ ನಾವು
ಮಾಡೋದ್ರಿಂದ ಹೆಚ್ಚು ಜನಕ್ಕೆ ಅನುಕೂಲ ಆಗ್ತದೆ ಅಂತ ಇದನ್ನು ಇನ್ನೊಂದು ಮೀಟಿಂಗ್ ಕರೆದು ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ ಸಲ ಮೀಟಿಂಗ್. ಬಟ್ ಈ ಸಭೆಗೆ ಒಂದು ನಮ್ಗೆ ಏನ್ ಗೊತ್ತಾಗ್ತಾ ಇದೆ ಅಂದ್ರೆ ನೋಡಿ, ಒಂದು ಅನ್ಯಾಯ ಆದಾಗ ಅನ್ಯಾಯವನ್ನು ಪ್ರತಿಭಟನೆ ಮಾಡ್ತಕ್ಕಂಥ ಮನಸ್ಸುಗಳು ಅನೇಕರಿಗೆ ಇರ್ತವೆ. ಆದ್ರೆ ಅದನ್ನ ಎಲ್ಲ ಒಂದು ಕಡೆ ಸೇರಿದಾಗ ಗೊತ್ತಾಗುತ್ತೆ ನಮ್ಗೆ ಅವ್ರ ಬೆಲೆ ನೆಲೆ ಏನಂತ ಗೊತ್ತಾಗುತ್ತೆ. ಇವತ್ತು ಎಲ್ಲರೂ ಕೂಡ ಸಂಘಟನೆಗಳು ಎಲ್ಲ ಭೇದ ಭಾವಗಳು ಮರೆತು ಇವತ್ತು ಅತ್ಯುನ್ನತವಾದ ಒಂದು ಜುಡಿಷರಿ ಏನಿದೆ, ದೇಶದಲ್ಲಿ ಅತ್ಯುನ್ನತವಾದ ಜುಡಿಷರಿ ಏನಿದೆ, ಅದಕ್ಕೆ ಅಪಮಾನ ಆಗಿರ್ತಕ್ಕಂಥದ್ದು ನಮ್ಗಾಗಿರ್ತಕ್ಕಂಥ ಅಪಮಾನ ಅನ್ನತಕ್ಕಂಥದ್ದು ಒಂದು ಫೀಲಿಂಗ್ ಅಲ್ಲಿ ನಾವೆಲ್ಲ ಬಂದು ಸೇರಿದ್ದೀವಿ. ಈ ತರ ಮನಸ್ಸುಗಳು ಕಟ್ಟತಕ್ಕಂಥ ಒಂದು ಕ್ರಿಯೆ ನಡೀಬೇಕು, ಮುಂದೆ ಕೂಡ ನಡಿಬೇಕು ಅಂತ ಒಳ್ಳೇದು ಅಂತ ನಾನು ಅಂದ್ಕೊಂಡು ಈಗ ಬಂದು ವಿಚಾರದಲ್ಲಿ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕಂತ.